ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ನಾವು ನಮ್ಮ kanyakumariಯ ಸೂರ್ಯ ಒಂದು ಉದಯಸ್ಥಾನಲ್ಲ ಆ ಜಾಗದಲ್ಲಿದ್ದೀವಿ. ಬನ್ನಿ ಇವತ್ತು ಆ sun riseನ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತೆ. ಇದೆಲ್ಲ ನಿಮಗೆ ಫೋಟೋಸು, ಸ್ಟಿಲ್ಸ್ ಫೋಟೋಸು ನೋಡಿ, ಸೂರ್ಯ ಯಾವ ಥರ ಮೇಲ್ ಬರುತ್ತೆ ಅಂತ ಹೇಳಿ. ಹಾಗೆ ನಿಮಗೆ ವಿಡಿಯೋಸು ಇದೆ ಫ್ರೆಂಡ್ಸ್. ಅಲ್ಲಿ ನಿಮಗೆ ಒಂದು ಸೈರನ್ ಕೇಳಿಸ್ತಾ ಇದೆ ಇರ್ಬೋದು. ಹಾಗೆ ಒಂದು ಬಾವುಟನೂ ಕೂಡ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಆ ಬಾವುಟ ಒಂದು ಸಂಕೇತ ಏನಂತ ಹೇಳಿದ್ರೆ, ಸೂರ್ಯ ಮೇಲ್ ಬರಬೇಕಾದ್ರೆ ಆ ಬಾವುಟನ ಮೇಲ್ಗಡೆ ಹಾರಿಸ್ತಾರೆ. ಮತ್ತು ಸೂರ್ಯ ಕೆಳಗಡೆ ಹೋಗ್ಬೇಕಾದ್ರೆ, ಅಂದರೆ ಸೂರ್ಯ ಮುಳುಗಬೇಕಾದ್ರೆ ಆ ಬಾವುಟನ ಕೆಳಗಡೆ ಇಳಿಸ್ತಾರೆ. ಹಾಗಾಗಿ ಆ ಸೈರನ್ ಒಂದು ನಿಮಗೆ ಕೇಳಿಸ್ತಾ ಇರೋದು. ಅದು ಯಾವಾಗ ಮೇಲೆ ಹೋಗುತ್ತೆ, ಯಾವಾಗ ಕೆಳಗೆ ಬರುತ್ತೆ, ಆವಾಗ ನಿಮಗೆ ಆ ಒಂದು ಬಾವುಟದ ಮೇಲೆ ಒಂದು ಸೈರನ್ ಬಂದು ನಿಮಗೆ ಕೇಳಿಸುತ್ತೆ. ಇವಾಗ ನೋಡ್ಬೋದು ನೀವು, ಸೂರ್ಯ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮೇಲ್ಗಡೆ ಬರ್ತಾ ಇದೆ. ತುಂಬ ಖುಷಿಯಾಗುತ್ತೆ ಈ ಒಂದು ದೃಶ್ಯ ನೋಡೋದಕ್ಕೆ. ನಮಗಿನ್ನೂ ಮೋಡಗಳು ಇರಲಿಲ್ಲ ಅಂದರೆ ತುಂಬ ಕ್ಲಿಯರ್ ವ್ಯೂ ಸಿಗೋದು, ಬಟ್ ತುಂಬ ಮೋಡ ಇದೆ, ಹಾಗಾಗಿ ಸ್ವಲ್ಪ ನಿಧಾನ ಆಗ್ತಾ ಇದೆ. ಇದನ್ನು ನೀವು ನೋಡಬೇಕು ಅಂತ ಅಂದರೆ kanyakumari ಬೀಚ್ ಹತ್ರ ನೀವು ಆಲ್ಮೋಸ್ಟ್ ಒಂದು ಬೆಳಗಿನ ಜಾವ ಒಂದು 6 ಗಂಟೆಯಿಂದ 6 ಗಂಟೆಯಿಂದ 6:30 ಒಳಗೆ ನೀವು ಹೋದರೆ ಈ ಒಂದು ವ್ಯೂನ ನೀವು ನೋಡ್ಬೋದು. ಬಟ್ ನನ್ನ ಸಜೆಷನ್ ಏನಂದರೆ, ನೀವು ಒಂದು 5:30ಗೆ ಅಲ್ಲಿ ಇದ್ದರೆ, ಬೆಳಗಿನ ಜಾವ 5:30ಗೆ ನೀವು ಅಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ವ್ಯೂ ಕಾಣಿಸುತ್ತೆ. ನೋಡಿ, ಸೂರ್ಯ ನಿಧಾನಕ್ಕೆ ಆ ಒಂದು ಸಮುದ್ರದ ಮೇಲಿಂದ ಒಳಗೆ ಮೇಲ್ಗಡೆ ಎದ್ದು ಬರ್ತಾ ಇದ್ದಾನೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೊಂಥರ, ತುಂಬ ಖುಷಿ ಆಗುತ್ತೆ.
ಇದು ಬಂದು ನಮ್ಮ ಸ್ವಾಮಿ ವಿವೇಕಾನಂದ ಅವ್ರದ್ದು ಸ್ಟ್ಯಾಚು ಇರುವಂಥ ಜಾಗ. ಪಕ್ಕದಲ್ಲೇ ನೀವೊಂದು ದೊಡ್ಡ ಸ್ಟ್ಯಾಚು ನೋಡ್ತಾ ಇರ್ಬೋದು. ಅದು ಬಂದು ನಮ್ಮ ತಮಿಳ್ ಭಾಷೆಯಲ್ಲಿ ಅವರು ವಿದ್ವಾಂಸರು, ಅವರ ಹೆಸರು ಬಂದು ತಿರುವಳ್ಳವರ್ ಅಂತೇಳಿ, ಅವ್ರದ್ದು ಒಂದು ಸ್ಟ್ಯಾಚು ಕಟ್ಟಿದ್ದಾರೆ. ಅದನ್ನು ನೋಡ್ಬೋದು ನೀವು ಅಲ್ಲಿ ಹೋದ್ರೆ. ಅಲ್ಲಿ ಎಲ್ಲ ಎಂಟ್ರಿ ಒಳಗಡೆ ಎಲ್ಲ ಹೋಗ್ಬೋದು, ಎಂಟ್ರೆನ್ಸ್ ಫೀಸ್ ಇರುತ್ತೆ, ಅದೆಲ್ಲ ನೋಡ್ಬೋದು ನೀವು. ನೋಡಿ, ಸೂರ್ಯ ನಿಧಾನಕ್ಕೆ ನಿಧಾನಕ್ಕೆ ಆ ಮೋಡಗಳ ಮಧ್ಯೆ ನಿಧಾನಕ್ಕೆ ಮೇಲ್ಗಡೆ ಬರ್ತಾ ಇದ್ದಾನೆ. ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಇದನ್ನ ನಾವು ತುಂಬಾ ಝೂಮ್ ಹಾಕಿ ನಾವು ವಿಡಿಯೋ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕ್ಲಾರಿಟಿ ಕಡಿಮೆ ಇರ್ಬೋದು. ತುಂಬಾ ಅಂದ್ರೆ ತುಂಬಾ ದೂರದಲ್ಲಿದೆ. ಹಾಗಾಗಿ ನಾವು ಝೂಮ್ ಎಷ್ಟು ಸಾಧ್ಯನೋ ಅಷ್ಟು ಝೂಮ್ ಹಾಕಿ ನಾನು ಅದನ್ನ ಕ್ಯಾಪ್ಚರ್ ಮಾಡ್ತಾ ಇರೋದು.
ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಆ ಬಾವುಟ ಏನು ಅಲ್ಲಿ ಸೂರ್ಯ ಹುಟ್ಟಬೇಕಾದ್ರೆ ಮತ್ತು ಮುಳುಗ್ಬೇಕಾದ್ರೆ ಆ ಬಾವುಟ ಹಾಯಿಸ್ಟ್ ಮಾಡ್ತಾರಲ್ಲ, ಅಂದರೆ ಫ್ಲ್ಯಾಗ್ ಹಾಯಿಸ್ಟ್ ಮಾಡ್ತಾರಲ್ಲ, ಅದ್ರದ್ದು ಸೆಪ್ರೇಟಾಗಿ ಒಂದು ವೀಡಿಯೋ ಮಾಡಿರ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ತುಂಬ ಇದೇ ಥರ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ನಮ್ಮ ಕೈಲಾದಷ್ಟು ನಾನು ಈ ವಿಡಿಯೋದಲ್ಲಿ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇನ್ನೂ ಹೆಚ್ಚಿನ ವೀಡಿಯೋ ಮಾಡ್ತೀನಿ. ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಎಲ್ಲ ನಮಗೆ ಸದಾ ಇರಬೇಕು. ನೀವು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.